Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಹನುಮಾನ್ ದೇವರ ಜಯಂತಿ ಅಂಗವಾಗಿ ಮುದ್ದೇಬಿಹಾಳ ಪಟ್ಟಣದ ಹುಡ್ಕೋ ಬಡಾವಣೆಯ ಶಿರ್ವಾಳ್ ಲೇಔಟ್ನಲ್ಲಿರುವ ಪಶ್ಚಿಮ ದಿಕ್ಕಿಗೆ ಮೂರ್ತಿ ಇರುವ ಪ್ರಸನ್ನಾಂಜನೇಯ ದೇವಸ್ಥಾನದಲ್ಲಿ ಮಂಗಳವಾರ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಹುಡ್ಕೋ ಬಡಾವಣೆಯ ಪ್ರಮುಖ ಬೀದಿಗಳಲ್ಲಿ ಬಾಜಾ ಭಜಂತ್ರಿಗಳೊಂದಿಗೆ ಕಳಶದ ಮೆರವಣಿಗೆಯನ್ನು ನಡೆಸಲಾಯಿತು. ಪಂಚಾಮೃತ ಅಭಿಷೇಕ, ಅಲಂಕಾರ, ಪೂಜೆ, ತೊಟ್ಟಿಲೋತ್ಸವ, ಕುಂಕುಮಾರ್ಚನೆ, ಎಲೆಪೂಜೆ, ಧ್ವಜಾರೋಹಣ ಮತ್ತು ಕಳಸಾರೋಹಣ, ಮಹಾಪ್ರಸಾದ ಮತ್ತು ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನೂರಾರು ಭಕ್ತರ ಮಧ್ಯೆ ಜರುಗಿದವು. ಪ್ರಮುಖರಾದ N S Math, V H Shirwal, Maruti Nalawade, M H Buddodi, A S Hubballi, A S Hiremath, Devendra Pujari, B H Pujari, C P Sajjan, T D Lamani ಸೇರಿದಂತೆ ಹಲವರು ಶ್ರಮಿಸಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಸರಿ ಸರಿ, ಆ ಕಡೆ ಸರಿ, ಸ್ವಲ್ಪ ಒಂದು ಸ್ವಲ್ಪ ಸರಿ ಆ ಕಡೆ.
ಬರ್ರಿ ಸರ್, ಬರ್ರಿ ಸರ್, ಕೊಡ್ತೇವೆ. ಹೊರಗದಾವ್ರಿ, ಊಟ ಮಾಡಿ ಬರ್ರಿ, ಎಲ್ಲರೂ ಕೊಡ್ತೇವೆ. ಅದ ಹೊರಗದ.
ಆ ಕಡೆ ಹೋಗು, ಆ ಕಡೆ ಹೋಗು, ಅಮ್ಮ ಕಡೆ ಹೋಗು. ಅಲ್ಲಿ ಹೋಗು, ಅಮ್ಮ ಕಡೆ ಹೋಗು, ಅಮ್ಮ ಕಡೆ, ಅಮ್ಮ ಕಡೆ ಹೋಗು, ಅಮ್ಮ ಕಡೆ, ಅಮ್ಮ ಕಡೆ ಹೋಗು, ಅಲ್ಲೇ ದಡ್ಡ, ಅಮ್ಮ ಕಡೆ ಹೋಗು.
ಸಿರಿವಾಳ್ ಲೇಔಟ್ ಮತ್ತು ಹುಡ್ಕೋ ಬಡಾವಣೆಯಲ್ಲಿರುವಂತಹ ಆ ಪಶ್ಚಿಮ ದಿಕ್ಕಿಗಿರುವಂತಹ ಇದು ವಿಶೇಷವಾದಂತಹ ಒಂದು ದೇವಸ್ಥಾನ. ಈ ಒಂದು ದೇವಸ್ಥಾನದ ಅಡಿಯಲ್ಲಿ ಇವತ್ತ ನಮ್ಮ ಮುದ್ದೇಬಿಹಾಳ ತಾಲೂಕಿನ ವಿವಿಧ ಭಕ್ತಾದಿಗಳು ವಿವಿಧ ವಲಯಗಳಿಂದ ವಿಲಯ ಆಶ್ರಯ ಕಾಲೋನಿಗಳಿಂದ ಬಂದು ಇವತ್ತ ಈ ದೇವಸ್ಥಾನದ ಒಂದು ಪೂಜೆಯನ್ನು ಸಲ್ಲಿಸಿ ಎಲ್ಲರೂ ಕೂಡ ಸಂತೃಪ್ತರಾಗಿದ್ದಾರೆ. ಹಾಗೆ ಹನುಮಾನ್ ದೇವರ ಒಂದು ಆಶೀರ್ವಾದ ಎಲ್ಲ ಭಕ್ತಾದಿಗಳ ಮೇಲೆ ಹಾಗೆ ಎಲ್ಲ ಮಕ್ಕಳ ಮೇಲೆ ಈ ಒಂದು ಸಿರಿವಾಳ್ ಲೇಔಟ್ ಮತ್ತು ಹುಡ್ಕೋ ಬಡಾವಣೆಯನ್ನ ಸುಖ ಶಾಂತಿ ನೆಮ್ಮದಿಯಿಂದ ನಮ್ಮೆಲ್ಲರನ್ನೂ ಕೂಡ ದಯಪಾಲಿಸ್ತಾ ಇದ್ದಾರೆ. ಈ ಒಂದು ಪಶ್ಚಿಮ ದಿಕ್ಕಿಗಿರುವಂತಹ ಹನುಮಾನ್ ದೇವರು ಅವರ ಆಶೀರ್ವಾದ ಸದಾ ಈ ಎಲ್ಲ ಭಕ್ತಾದಿಗಳ ಮೇಲೆ ಇರಲಿ, ಅವರ ಒಂದು ಆಶೀರ್ವಾದ ಸದಾ ಈ ಯುವ ವಿದ್ಯಾರ್ಥಿಗಳ ಮೇಲೆ ಇರಲಿ. ಅವರ ಈ ಒಂದು ಕೃಪಾ ಆಶೀರ್ವಾದದಿಂದ ಇವತ್ತೆಲ್ಲರೂ ಕೂಡ ನಾವೆಲ್ಲರೂ ಪುಳಕಿತರಾಗಿದ್ದೀವಿ. ಇಲ್ಲಿ ಬಂದರೆ ಏನೋ ಒಂದು ಪ್ರಶಾಂತವಾದಂಥ ವಾತಾವರಣ ಈ ಒಂದು ಪಶ್ಚಿಮ ದಿಕ್ಕಿನಲ್ಲಿರುವಂತಹ ಹನುಮಾನ ದೇವಸ್ಥಾನದಲ್ಲಿ ನಮಗೆ ನಾವು ಕಂಡುಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತ ಈ ಲೇಔಟ್ನಲ್ಲಿರುವಂತಹ ಸಮಸ್ತ ಎಲ್ಲ ತಮ್ಮ ಕುಟುಂಬ ಪರಿವಾರ ಸಮೇತ ಬಂದು ಹನುಮಾನ ದೇವರ ಒಂದು ಆ ಭಕ್ತಿಯನ್ನು ಪಡೆದುಕೊಂಡು ಎಲ್ಲರೂ ಕೂಡ ಸಂತೋಷದಿಂದ ಎಲ್ಲರೂ ಒಂದೇ ಭಾ ಮನೋಭಾವನೆಯಿಂದ ಇವತ್ತು ನಾವು ಅನ್ನ ಸಂತರ್ಪಣೆಯನ್ನ ಪ್ರಸಾದವನ್ನ ಸ್ವೀಕರಿಸಿಕೊಂಡು ಹೋಗ್ತಾ ಇದ್ದೇವೆ. ಪ್ರತಿ ವರ್ಷ ದೇವರು ಇದೇ ರೀತಿಯಾಗಿ ಇವತ್ತಿನ ಸೇರಿರುವಂತಹ ಜನಕ್ಕಿಂತ ಹೆಚ್ಚೆಚ್ಚು ಜನ ಸೇರಿಸುವಂತಹ ಶಕ್ತಿಯನ್ನ ಹನುಮಾನ್ ದೇವರು ನಮಗೆಲ್ಲರೂ ನೀಡಲಿ, ಅವರ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷವನ್ನ ವ್ಯಕ್ತಪಡಿಸ್ತೇನೆ.
ಆರು ಗಂಟೆಗೆ ಅಮೃತ ಅಭಿಷೇಕ ಕಾರ್ಯಕ್ರಮ ಹಾಗೂ ಏಳು ಗಂಟೆಗೆ ಎಲೆಪೂಜೆ, ಅಲಂಕಾರ ಮಹಾಪೂಜೆ ಹಾಗೂ ಶ್ರೀ ಹನುಮಾನ್ ದೇವರ ತೊಟ್ಟಿಲೋತ್ಸವ ಹಾಗೂ ಭವ್ಯ ಜನರೊಂದಿಗೆ ಪ್ರಮು ಹುಡುಕೋ ಪ್ರಮುಖ ನಗರಗಳ ಪ್ರಮುಖ ಬೀದಿಗಳಲ್ಲಿ ಕಳಸದ ಮೆರವಣಿಗೆಯನ್ನು ಬಾಜಾ ಭಜಂತ್ರಿ ಹಾಗೂ ಸಡಗರದೊಂದಿಗೆ ಹಾಗೂ ಕಳಸ ಸುಮಂಗಲರೊಂದಿಗೆ ಕಳಸವನ್ನು ದೇವಸ್ಥಾನಕ್ಕೆ ತಂದು ಕಳಸಾರೋಹಣ ಮಾಡಲಾಯಿತು. ನಂತರ ಶ್ರೀ ಸತ್ಯನಾರಾಯಣ ಮಹಾಪೂಜೆಯನ್ನು ಮಾಡಿ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಹಾಗೂ ಎಲ್ಲ ಬಂದರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಯಶಸ್ವಿಯಾಗಿ ಈ ಜಾತ್ರಾ ಸಮಿತಿಯವರು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಈ ಹುಡ್ಕೋ ಬಡಾವಣೆ ಎಲ್ಲ ಜನರು ಕೂಡಿ ಇದನ್ನು ಯಶಸ್ವಿಯಾಗಿ ಮಾಡಿದ್ದೀವಿ ಅಂತ ಹೇಳಿ ಹೇಳಲು ನಮಗೆ ಬಹಳ ಸಂತೋಷ ಅನಿಸುತ್ತದೆ.
ಈ ಇದು ಪೂಜೆ ಕಾರ್ಯಕ್ರಮ, ಹನುಮ ಜಯಂತಿ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಇಲ್ಲಿ ಹುಡ್ಕೋ ನಿವಾಸಿಗಳು ಮತ್ತು ಇದು ಶಿರ್ವಾಳ ಲೇಔಟ್ ಜನ ಸಹಕಾರದಿಂದ ನಮ್ಮದು ಪ್ರತಿ ವರ್ಷದಂತೆ ಈ ವರ್ಷವೂ ನಡೀತಾ ಇದೆ ರೀ. ಅನ್ನ ಪ್ರಸಾದ ನಡೀತೈತಿ, ವಿಜೃಂಭಣೆಯಿಂದ ನಡೀತಾ ಇದೆ. ಸುಮಾರು ಸಾವಿರಾರು ಮಂದಿ ಅನ್ನ ಸಂತರ್ಪಣೆ ಆಗ್ತದೆ. ಪ್ರತಿಯೊಬ್ಬರು ಭಕ್ತಿ ಭಾವನೆಯಿಂದ ಎಲ್ಲರೂ ಬರ್ತಾರೆ. ಬೆಳಗ್ಗೆಲ್ಲಿದ್ದ ಸಂಜೆಯವರೆಗೆ ನಡೆಯುತ್ತದೆ ಅದು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.